ಮೇಡಮ್, ಕಳೆದ ಸಲನೂ ಒಂದು ಮಗುನೇ ತೀರೋಯ್ತು ಮೇಲೆ ರಾಜೀವ್ ಗಾಂಧಿ ನಗರದಲ್ಲಿ ಒಂದು ನಾಯಿ ಕಚ್ಚೆ, ಮತ್ತು ಇನ್ನೊಂದು ಮಹಿಳೆ ಮೇಲೇನೂ ಅಟ್ಯಾಕ್ ಮಾಡ್ತು. ಈ ರೀತಿ ಒಂದು ಹಲವಾರು ಘಟನೆಗಳಾಗ್ತಾ ಇದ್ರು ಶಿಡ್ಲಘಟ್ಟದಲ್ಲಿ ನಾಯಿಗಳ ಕಾಟ ಕಡಿವಾಣ ಆಗ್ತಾ ಇಲ್ಲ ಅಂತೇಳಿ ನಗರಸಭೆ ಮೇಲೆ ಸಾರ್ವಜನಿಕರು ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಮೇಡಮ್, ನೀವು ಬಂದ ಮೇಲೆ ಆದರೂ ನಾಯಿಗಳ ಕಾಟ ತಪ್ಪುತ್ತೆ ಅಂತ ಹೇಳ್ಬಿಟ್ಟು ಮೊದಲನೇ ಭರವಸೆನೇ ಕೊಟ್ಟಿದ್ರೆ ಏನಾಯ್ತು ಮೇಡಮ್? ಈ ಸಲ ಒಂದು ಮಗುಗೆ ಪ್ರಾಣಹಾನಿ ಕಂಟಕದಿಂದ ತಪ್ಪಿಸ್ಕೊಂಡಿದ್ದಾರೆ ಸಾರ್ವಜನಿಕರ ಸಹಾಯದಿಂದ.
ಶಿಡ್ಲಘಟ್ಟದಲ್ಲಿ ಬೀದಿ ನಾಯಿಗಳ ದಾಳಿ, ಬಾಲಕನಿಗೆ ಗಂಭೀರವಾಗಿ ಗಾಯಗಳು.
ఎలా ఏమయ్యా?
కుక్కలు కరిచేయండి.
ఏడా?
అయిపోయాడు.
ఏం పెయింట్ నువ్వా?
ఇంటికి పోతాను.
ఎన్ని కుక్కలుండా?
తెలియలేదన్నా.
ఏం అవే తెరిమిసుకొచ్చినా?
నన్ను ఊరికే పోతాను కరిచేయండి.
ఎన్ని కుక్కలుండే?
తెలియలేదు.
ఏ శనతాలు కరిచేసిందా?
ఎవరు వచ్చి పిలిచి అమ్మటికి ఎవరు వచ్చిరా?
అన్నలు.
ఏం నీ పేరు?
చరణ్.
ನಿಜಾಮ್ ಪಾಷಾ ಶಿಡ್ಲಘಟ್ಟದಿಂದ. ಶಿಡ್ಲಘಟ್ಟ ಜೂನಿಯರ್ ಫೀಲ್ಡಲ್ಲಿ ನಾವೆಲ್ಲ ಕ್ರಿಕೆಟ್ ಆಡ್ಕೊಂಡಿದ್ರಿ ಸುಮಾರು ಒಂದು 4:30 5 ಗಂಟೆಗೆ. ಎಂಟ್ರೆನ್ಸ್ ಗೇಟ್ ಹತ್ರ ಒಂದು 30-40 ನಾಯಿ ಆ ಚಿಕ್ಕ ಮಗುಗೆ ಅಟ್ಯಾಕ್ ಮಾಡಿಬಿಟ್ಟು, ನಾವೆಲ್ಲ ಅಲ್ಲಿಂದ ಹೈಸ್ಕೂಲ್ ಫೀಲ್ಡಿಂದ ಬಾಸ್ಕೆಟ್ಬಾಲ್ ಕೋರ್ಟ್ ಹತ್ರ ಇದ್ರಿ. ಅಲ್ಲಿಂದ ಓಡ್ಕೊಂಡ್ಬಂದು ಬ್ಯಾಟ್ ಎಲ್ಲ ತೊಗೊಂಬಂದು ಹೊಡೆದ್ರು ಕೂಡ ಬಿಡ್ತಾ ಇಲ್ಲ, ಅದು ಅಟ್ಯಾಕ್ ಮಾಡ್ತಾನೆ ಇತ್ತು. ನಮಗೂ ಅಟ್ಯಾಕ್ ಮಾಡೋಕೆ ಬಂತು. ಹೆಂಗೋ ಒಂದೆಲ್ಲ ಕಲ್ಲಿಂದ ಹೊಡೆದು ಆ ಮಗು ತೊಗೊಂಬಂದು ಅಡ್ಮಿಷನ್ ಮಾಡ್ಸಿದ್ದೀವಿ, ಹಾಸ್ಪಿಟಲ್ ಅಡ್ಮಿಷನ್ ಮಾಡಿಸಿದ್ದೀರಿ. ಆ ನಾಯಿ ಎಲ್ಲ ತುಂಬ ಕಾಟ ಕೊಡ್ತಾ ಇರುತ್ತೆ. ಇವಾಗ ಆ ಮಗು ಕಚ್ಚಿದೆ, ಅದೇ ಟೈಮ್ಗೆ ಬೇರೆ ಮಕ್ಕಳೆಲ್ಲ ಸ್ಕೂಲಿಂದ ಬರ್ತಾ ಇರ್ತಾರೆ, ಚಿಕ್ಕ ಮಕ್ಕಳೆಲ್ಲ. ಸಾಯಂಕಾಲ ಹೊತ್ತು 7 ಗಂಟೆ 8 ಗಂಟೆ ಆದಮೇಲೆ ವಾಕಿಂಗ್ ಎಲ್ಲ ಮಾಡ್ತಾ ಇರ್ತಾರೆ ವಯಸ್ಸಾಗಿರೋರು. ತುಂಬ ಪ್ರಾಬ್ಲಮ್ ಆಗ್ತದೆ ನಾಯಿಯಿಂದ. ಏನಾದರೂ ಮಾಡಿ ಆ ಸಮಸ್ಯೆನ ಸ್ವಲ್ಪ ಬಗೆಹರಿಸಬೇಕು.
ಆದರೆ ಯಾವುದು ಮುಂಜಾಗ್ರತಾ ಕ್ರಮ ತಗೊಂಡಿಲ್ಲ. ನಗರಸಭೆ ಆಯುಕ್ತರಾಗಲಿ, ತಹಸೀಲ್ದಾರ್ ಆಗಲಿ ಮತ್ತು ಯಾರು ಇದ್ರ ಬಗ್ಗೆ ಯಾರು ಚಿಂತನೆ ಮಾಡಿಲ್ಲ. ಜನ ಓಡಾಡೋಕ್ಕೆ ಜಾಸ್ತಿ ತೊಂದರೆ ಆಗ್ತಾ ಇದೆ. ರಾತ್ರಿ 11 ಗಂಟೆ ಆದಮೇಲೆ ಜನ ಓಡಾಡೋಕ್ಕಾಗ್ತಾ ಇಲ್ಲ, ಗಾಡಿಯಲ್ಲಿ ಹಿಂದ್ಗಡೆ ಹಿಂಬಾಲಿಸ್ತಾ ಇದೆ. ಮತ್ತು ಮಕ್ಕಳು 4:30 5 ಗಂಟೆಗೆ ಸ್ಕೂಲ್ ಬಿಟ್ಟ ಮೇಲೆ ಇದೇ ರೀತಿ ಹೈಸ್ಕೂಲಲ್ಲಿ 40-50 ನಾಡಿಗೆ ಇದ್ರೆ ಬೇರೆ ಯಾರು ಇರಲ್ಲ. ಇವತ್ತೇನು ಹುಡುಗರು ಕ್ರಿಕೆಟ್ ಆಡ್ತಾ ಇದ್ರು, ಆ ಮಗು ಉಳಿಸಿದ್ದಾರೆ. ಅವ್ರು ಇರ್ಲಿಲ್ಲ ಅಂದ್ರೆ ಮಗು ಪ್ರಾಣ ಹೋಗ್ತಾ ಇತ್ತು.
ನಗರದ ನೆಹರು ಕ್ರೀಡಾಂಗಣದಲ್ಲಿ ಬೀದಿ ನಾಯಿಗಳ ದಂಡು 13 ವರ್ಷದ ಬಾಲಕ ಚರಣ್ ಮೇಲೆ ದಾಳಿ ನಡೆಸಿ ಗಾಯಗೊಳಿಸಿದ ಘಟನೆ ಸೋಮವಾರ ನಡೆದಿದೆ. ಕ್ರೀಡಾಂಗಣದಲ್ಲಿ ಆಟವಾಡುತ್ತಿದ್ದ ವೇಳೆ ಸುಮಾರು 30ಕ್ಕೂ ಹೆಚ್ಚು ನಾಯಿಗಳು ಏಕಾಏಕಿ ಬಾಲಕನ ಮೇಲೆ ದಾಳಿ ಮಾಡಿದಾಗ ಅಲ್ಲಿದ್ದ ಕ್ರೀಡಾಪಟುಗಳು ಮಗುವನ್ನು ರಕ್ಷಿಸಿ ತಕ್ಷಣ ಸಾರ್ವಜನಿಕ ಆಸ್ಪತ್ರೆಗೆ ಸೇರಿಸಿದರು. ಬಾಲಕನನ್ನು ರಕ್ಷಿಸಿದ ಸಾರ್ವಜನಿಕರು ನಗರಸಭೆ ಮುಂದೆ ಪೌರಾಯುಕ್ತರಿಗೆ ಬೀದಿ ನಾಯಿಗಳ ದಾಳಿಯ ತೀವ್ರತೆಯನ್ನು ತಿಳಿಸಿದ ಹಿನ್ನೆಲೆಯಲ್ಲಿ ಪೌರಾಯುಕ್ತ ಅಮೃತ ಜಿ ಸಾರ್ವಜನಿಕ ಆಸ್ಪತ್ರೆಗೆ ದೌಡಾಯಿಸಿ ಅಸ್ವಸ್ಥಗೊಂಡಿದ್ದ ಬಾಲಕನ ಆರೋಗ್ಯ ವಿಚಾರಿಸಿ ಬಳಿಕ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆಗೆ ಆಂಬುಲೆನ್ಸ್ ಮೂಲಕ ಕಳಿಸಿಕೊಡಲಾಯಿತು.
ಹೌದು ಮೇಡಮ್, ಆ ಥರ ಇವಾಗ ಬಿಡಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮಕ್ಕಳೆಲ್ಲ
ಇವಾಗ ನೀವ್ ಹೇಳ್ತಾ ಇರೋದು ಕರೆಕ್ಟ್ ಆಗಿ, ನೀವ್ ಹೇಳ್ತಾ ಇರೋದು ಕರೆಕ್ಟ್ ಆಗಿದೆ.
ಯಾರು ಕಾರಣ?
ಆ ಮಗು ಇವಾಗ ಆ ರೀತಿ ಆಗಿದೆ. ಆ ಪರಿಸ್ಥಿತಿ ಯಾರು ನೇರ ಕಾರಣ ಯಾರು ಆಗ್ತಾರೆ?
ಯಾರು ಕಾರಣ ಇವಾಗ?
ನಾವ್ ಆಗ್ತೀವಾ, ನೀವು ಆಗ್ತೀವಾ ಹೇಳಿ.
ಅವ್ರಿಗೆ ಮೇಡಮ್, ಅವ್ರಿಗೆ ಹೈಯರ್
ತೀರೋಗಿದ್ರೆ ಯಾರು ಆಗ್ತಾ ಇದ್ರು ಕಾರಣ? ನೀವ್ ಹೇಳ್ತಾ ಇದ್ದೀರಾ ಏನ್ ಕೊಟ್ಟಿಲ್ಲ ಅಂತ, ಯಾರು ಆಗ್ತಾ ಇದಾರೆ ಕಾರಣ? ಯಾರು ಆಗ್ತಾ ಇದ್ರು?
ಹೋದ ವರ್ಷ ಒಂದು ಮಗುನ ಕಚ್ಬಿಟ್ಟಿದ್ದೆ ಮೇಡಮ್.
ಒಂದ್ ನಿಮಿಷ, ಒಂದ್ ನಿಮಿಷ ಮೇಡಮ್. ಅವನಿಗೆ ಹೈ ಲೆವೆಲ್ ಟ್ರೀಟ್ಮೆಂಟ್ ಬೇಕು. ಅವ್ರಿಗೆ ಅಪ್ಪ ಅಮ್ಮ ಇಲ್ಲ, ಯಾರು ಇಲ್ಲ, ಯಾರು ಕರ್ಕೊಂಡು ಹೋಗೋ ಪರಿಸ್ಥಿತಿನೂ ಇಲ್ಲ ಅಲ್ಲಿ.
ನೀವು ಬಂದು ವಿಸಿಟ್ ಮಾಡಿ ಮೇಡಮ್, ಗೊತ್ತಾಗುತ್ತೆ ಅಲ್ಲಿ.
ಇವಾಗ ಅದೇ ಹೇಳ್ತಾ ಇದ್ರು.
ಅವ್ರು ಬಂದು ಏನ್ ಮಾಡಲ್ಲ ಮೇಡಮ್, ನೀವು ಬಂದು ನೋಡಿ ಪರಿಸ್ಥಿತಿ. ಅಲ್ಲಿ ಯಾರು ಇಲ್ಲ, ನೀವೇ ಇಲ್ಲಿ ಕೂತ್ಕೊಂಡಿಲ್ಲ, ಅಲ್ಲಿ ನೋಡಿ ಬನ್ನಿ ಮೇಡಮ್.
ಹ್ಞೂ, ಸರಿನಾ ಸರಿ. ಗೊತ್ತಾಗಿದ ತಕ್ಷಣ ಅವ್ರು ಕಳಿಸಿದ್ರು. ಇವಾಗ ಇದು ಮುಗಿಸ್ಕೊಂಡು ಮೇಡಮ್ ಬರ್ತಾ ಇದ್ರು ಅಷ್ಟೇ.
ಅವ್ರು ಯಾರು ಬಂದಿಲ್ಲ ಸರ್, ಅರ್ಧ ಗಂಟೆಯಿಂದ ನಾವು ಇದೀವಿ ಅಲ್ಲಿ.
ಇಲ್ಲ, ಹೊರಟಿದ್ದಾರೆ.
ಯಾವಾಗ ಹೊಟ್ಟಿರೋದು ಹೇಳಿ ನೀವೇ? ಅರ್ಧ ಗಂಟೆ ಆಯ್ತು ನಾನು ಬಂದು, 5:30ಗೆ ಹೋಗಿರೋದು.
4:30ಗೆ ಸರ್, 4:30ಗೆ ಆಗಿರೋದು ಇನ್ಸಿಡೆಂಟ್, 5, 6 ಗಂಟೆ ಇವಾಗ.
ಮೋಹನ್ ಕಾಲ್ ಮಾಡಿ ಸರ್. ಹಾ. ಈಗಲೇ ಕಾಲ್ ಮಾಡಿ ಮೇಡಮ್.
मर के बाद में आता सुनो।
ಏಯ್, ಅನ್ಎಕ್ಸ್ಪೆಕ್ಟೆಡ್ ರೋ ಬೈ ಕ್ಯಾ करना था कितने अनएक्सपेक्टेड कोई करना होता है। ಒಂದು ಲಕ್ಷ ಕಾಟ್ನಾ ಬೋಲ್ ಅನ್ಎಕ್ಸ್ಪೆಕ್ಟೆಡ್ ಹೋಗ ಸಮುದಾಯ ಬರೋರ್ ಗರಿ ಸಮುದಾಯ ರೋ
ಏ ಅನ್ಎಕ್ಸ್ಪೆಕ್ಟೆಡ್ ಹೋಗಾಗ ಎಷ್ಟಿದೆ ನೋಡಿ ನಿಮ್ಮ ಅಧಿಕಾರಿಗೆ ದರ್ದ.
ಮೇಡಮ್, ಒಂಚೂರು ಇದು ನೋಡ್ಬಿಟ್ಟು ವಿಸಿಟ್ ಮಾಡಿ ಮೇಡಮ್. ಒಂದು ಸ್ವಲ್ಪ ಆತಿ ಚಲೋ ಮೇಡಮ್, ಆತಿ ಚಲೋ.
ಅದೇ ಹೇಳಿ ಮೇಡಮ್.
पीछे पीछे भी
ಜಾಸ್ತಿ
पीछे भी हैंड निकल पीना निकालने
ತಲೆ ಎತ್ತು, ತಲೆ ಎತ್ತಪ್ಪ ನೀನು.
आ जाओ भाई, चला दे, चला दे, आ जाओ भाई। ये वीडियो है, आ जाओ भाई।
ನೋಡ್ಲಿ ಡಾಕ್ಟರ್ ಈ ಕಡೆ.
ಇದು ಕೈಗೆ ಜಾಸ್ತಿ.
ಸಾರ್ವಜನಿಕರ ಮೇಲೆ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಈ ನಾಯಿಗಳ ಹಾವಳಿಯಿಂದ ಕೆಲವು ವರ್ಷಗಳ ಹಿಂದೆ ಪುಟ್ಟ ಮಗು ಸಾವನ್ನಪ್ಪಿದ್ದು, ಬೀದಿ ನಾಯಿಗಳನ್ನು ನಿಯಂತ್ರಿಸಲು ಅಧಿಕಾರಿಗಳು ಯಾವುದೇ ರೀತಿ ಕ್ರಮ ತೆಗೆದುಕೊಳ್ಳುತ್ತಿಲ್ಲ. ಖಾಲಿ ಭರವಸೆ ಮಾತ್ರ ಕೊಡುತ್ತಿದ್ದಾರೆ. ಇನ್ನೆಷ್ಟು ಅಮಾಯಕ ಮಹಿಳೆಯರು, ಮಕ್ಕಳು, ಸಾರ್ವಜನಿಕರು ಈ ಬೀದಿ ನಾಯಿಗಳಿಂದ ಕಚ್ಚಿಸಿಕೊಳ್ಳಬೇಕೆಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿ, ಇದೇ ರೀತಿ ಅಧಿಕಾರಿಗಳು ಕ್ರಮ ಕೈಗೊಳ್ಳದಿದ್ದರೆ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ಕೊಟ್ಟ ಸಾರ್ವಜನಿಕರು. ಈ ಕುರಿತು ಮಾತನಾಡಿದ ನಗರಸಭೆ ಪೌರಾಯುಕ್ತ ಅಮೃತ, ನಗರದಲ್ಲಿ ಬೀದಿ ನಾಯಿಗಳ ನಿಯಂತ್ರಣಕ್ಕಾಗಿ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಆರಂಭವಾಗಿದೆ. ನಗರದಲ್ಲಿರುವ ಮಟನ್ ಅಂಗಡಿಗಳನ್ನು ಒಂದೇ ಕಡೆ ಸ್ಥಳಾಂತರಿಸುವ ಬಗ್ಗೆ ಶಾಸಕರೊಂದಿಗೆ ಚರ್ಚಿಸಲಾಗುವುದು. ಶೀಘ್ರದಲ್ಲಿ ಕಡಿವಾಣ ಹಾಕಲಾಗುವುದು. ನಾಯಿಯ ದಾಳಿಯಿಂದ ಮಗುವನ್ನು ಸುರಕ್ಷಿತವಾಗಿ ಜಿಲ್ಲಾಸ್ಪತ್ರೆಗೆ ರವಾನಿಸಿದ್ದೇವೆ. ಆದಷ್ಟು ಬೇಗ ಈ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳುತ್ತೇವೆ ಎಂದು ಭರವಸೆ ನೀಡಿದರು. ಸ್ಥಳಕ್ಕೆ ಆಗಮಿಸಿದಂಥ ನಗರ ಠಾಣೆ ಪಿಎಸ್ಐ ವೇಣುಗೋಪಾಲ್, ಬೀದಿ ನಾಯಿಗಳ ಹಾವಳಿ ತಪ್ಪಿಸಲು ಅಧಿಕಾರಿಗಳು ಏನೇ ಕ್ರಮ ಕೈಗೊಂಡರೂ ಸಂಪೂರ್ಣ ಸಹಕಾರ ನಮ್ಮದಿರುತ್ತದೆ ಎಂದು ಈ ಸಂದರ್ಭದಲ್ಲಿ ಭರವಸೆ ನೀಡಿದರು. ವರದಿ ಗುರುಮಡಗ ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
दिखा दिखा।
या वो गनी जरा बिना अदर ना।
ಫಸ್ಟ್ ಅದು ತೆಗೆದುಬಿಡಿ, ಇಂಜೆಕ್ಷನ್ ಎಲ್ಲ ತೆಗೆದುಬಿಡಿ.
ಸರ್, ಇಂಜೆಕ್ಷನ್ ಎಲ್ಲ ಹತ್ತಾಕ್ಸಿದೀವಿ ಪಾಪ.
ಅಲ್ಲ, ಅದನ್ನು ತೆಗೆದುಬಿಡಿ, ಏನು ಸುಮ್ಮನೆ ಪಾಪ.
यहाँ सब बल्ला गतरದಲ್ಲಿ निकर निकालो खाली तुम्हें.
ಇರಿ ಸರ್, ಇಲ್ಲ, ಒಂದು ನಿಮಿಷ, ನಿನ್ಗೊಳ್ಳೇದಾಗಿತ್ತೀರಾ ಸರ್?
ಅಣ್ಣ ಬೇಡ ಬೇಡ. ಬೇಡ ಬೇಡ.
ಇದು ಇದಂದ್ರೆ
ಬಿಡು ಬಿಡು ಬಿಡು, ಆರಾಮಾಗಿರು ಆರಾಮಾಗಿರು.
ಇಲ್ಲಿ ಕಚ್ಚಾಗಿದೆಯಾ
ಏನು ಎಲ್ಲ
ಚಿಕ್ಕ ಚಿಕ್ಕ ಬಂದ್ಬಿಟ್ಟಿದೆ ಅದು.
ಅಣ್ಣ, ಅಣ್ಣ.
ಏನ್
ಮೇಡಮ್? ಕಳೆದ ಸಲನೂ ಒಂದು ಮಗುನೇ ತೀರೋಯ್ತು ಮೇಲೆ ರಾಜೀವ್ ಗಾಂಧಿ ನಗರದಲ್ಲಿ ಒಂದು ನಾಯಿ ಕಚ್ಚೆ, ಮತ್ತು ಇನ್ನೊಂದು ಮಹಿಳೆ ಮೇಲೇನೂ ಅಟ್ಯಾಕ್ ಮಾಡ್ತು. ಈ ರೀತಿ ಒಂದು ಹಲವಾರು ಘಟನೆಗಳಾಗ್ತಾ ಇದ್ರು ಶಿಡ್ಲಘಟ್ಟದಲ್ಲಿ ನಾಯಿಗಳ ಕಾಟ ಕಡಿವಾಣ ಆಗ್ತಾ ಇಲ್ಲ ಅಂತೇಳಿ ನಗರಸಭೆ ಮೇಲೆ ಸಾರ್ವಜನಿಕರು ಗಂಭೀರ ಆರೋಪ ಮಾಡ್ತಾ ಇದ್ದಾರೆ ಮೇಡಮ್. ನೀವು ಬಂದ ಮೇಲೆ ಆದರೂ ನಾಯಿಗಳ ಕಾಟ ತಪ್ಪುತ್ತೆ ಅಂತ ಹೇಳ್ಬಿಟ್ಟು ಮೊದಲನೇ ಭರವಸೆನೇ ಕೊಟ್ಟಿದ್ರೆ ಏನಾಯ್ತು ಮೇಡಮ್? ಈ ಸಲ ಒಂದು ಮಗುಗೆ ಪ್ರಾಣಹಾನಿ ಕಂಟಕದಿಂದ ತಪ್ಪಿಸ್ಕೊಂಡಿದ್ದಾರೆ ಸಾರ್ವಜನಿಕರ ಸಹಾಯದಿಂದ.
ಈ ನಾಯಿ ಕಚ್ಚಿರೋದು ಇವತ್ತು ಆ ಮಗುಗೆ ನಾವು ನೋಡಿದ್ವಿ. 11 ವರ್ಷದ ಮಗು, ಚರಣ್ ಅಂತ 11 ವರ್ಷದ ಗಂಡು ಮಗು. ಗಾಯಗಳು ಸ್ವಲ್ಪ ಜಾಸ್ತಿನೇ ಆಗಿದೆ. ಸೊ ನಾವು ಈಗ ಮಗುನ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ದೀವಿ. CDPO department ಅವರಿಗೂ ಅವರು DD ಅವರಿಗೆ ಇನ್ಫಾರ್ಮ್ ಮಾಡಿ, ಅಲ್ಲಿ ನಮ್ಮಲ್ಲಿ ಈಗ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ರಾತ್ರಿವರೆಗೂ ಅವರು CDPO ಡಿಪಾರ್ಟ್ಮೆಂಟಿಂದ ಯಾರು ಬರ್ತಾರೆ ಅಲ್ಲಿವರೆಗೂ ನಮ್ಮವರು ಕೋಆರ್ಡಿನೇಟ್ ಮಾಡ್ಕೋತಾ ಇರ್ತಾರೆ. ತದನಂತರ ಆ ಮಗುನ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಅವರು ಸ್ವಲ್ಪ ಯಾರು ಒಬ್ರನ್ನ ಕೇರ್ ಟೇಕರ್ ಥರ ಆ ಮಗು ಡಿಸ್ಚಾರ್ಜ್ ಆಗೋವರೆಗೂ ಅವ್ರು ನೋಡ್ಕೊಳ್ಳಿ ಅಂತ ನಾವು ಮಾತಾಡಿದ್ದೀವಿ. ಜೊತೆಗೆ ನಾವು ಕೂಡ ಕೋಆರ್ಡಿನೇಷನಲ್ಲಿ ಇರ್ತೀವಿ. ನಾಯಿ ಹಿಡಿಯೋದು ರಿಲೇಟೆಡ್ ಟೆಂಡರ್ ಸೆಕೆಂಡ್ ಕಾಲ್ ಆಗಿದೆ, ಯಾರೂ ಬರ್ತಾ ಇಲ್ಲ ನಮಗೆ. ಸೊ ಯಾರು ಟೆಂಡರಲ್ಲಿ ನಮ್ಗೆ ಯಾರೂ ಶಾರ್ಟ್ ಲಿಸ್ಟ್ ಆಗ್ತಾ ಇಲ್ಲ. ಸೊ ಅದು ಪ್ರಾಬ್ಲಮ್ ಆಗಿದೆ. ಚಿಕ್ಕಬಳ್ಳಾಪುರಲ್ಲೂ ಇದೇ ಥರ 13ನೇ ಕಾಲು 14ನೇ ಕಾಲು ಟೆಂಡರಲ್ಲಿ ಯಾರೋ ಒಬ್ಬರು ಶಾರ್ಟ್ ಲಿಸ್ಟ್ ಆಗಿದ್ದಾರಂತೆ. ಬಟ್ ನಮಗೆ ಇನ್ನೂ ಯಾರೂ ಬಂದಿಲ್ಲ. ಸೆಕೆಂಡ್ ಕಾಲ್ ಆದ್ರೂ ಯಾರೂ ಬಂದಿಲ್ಲ. ಬಟ್ ಮೀನ್ ವೈಲ್ ನಾವು ಇದನ್ನು ಟೆಂಡರ್ಗಂತ ನಾವು ವೆಯ್ಟ್ ಮಾಡಲಿಕ್ಕಾಗಲ್ಲ. ನಾನಿಲ್ಲಿ ಬಂದು 1.5 ತಿಂಗಳಾಯಿತು, ಸೆಕೆಂಡ್ ಕಾಲ್ ಆಗಿದೆ, ಆಗಿಲ್ಲ. ಸೊ ನಾವು ಇದನ್ನು ಟೆಂಡರ್ಗೆ ವೆಯ್ಟ್ ಮಾಡ್ದಿರ ಔಟ್ ಆಫ್ the box ಹೋಗಿ ನಮಗೆ ಬೇರೆ ಯಾರಾದರೂ ನಾಯಿ ಹಿಡಿಯೋರನ್ನೇ ಕಾಂಟ್ಯಾಕ್ಟ್ ಮಾಡಿಕೊಂಡು ವಿತಿನ್ ಆರ್ ಪವರ್ಸ್ ನಮಗೆ ಏನು ಅಂದರೆ ನಮ್ಮ ಪವರ್ ಲಿಮಿಟಲ್ಲಿ ಏನಿದೆ, ನಮ್ಮ ಮುನ್ಸಿಪಾಲ್ಟಿಯಲ್ಲಿ ನಮಗೆ ಪವರ್ ಲಿಮಿಟಲ್ಲಿ ಏನಿದೆ ಅದು ಆ ಇತಿಮಿತಿಯಲ್ಲಿನೇ ನಾಯಿ ಹಿಡಿಸೋದನ್ನು ನಾವು ಮಾಡೋಣ ಅಂತ ನಾವು ಈಗ ನಮಗೆ ಅದು ಸಿವಿಯರ್ ಪ್ರಾಬ್ಲಮ್ ಆಗಿರೋದ್ರಿಂದ ನಾವು ಅದನ್ನು ಮಾಡ್ತೀವಿ, ಆದಷ್ಟು ಬೇಗನೆ ಮಾಡ್ತೀವಿ. Since it's getting too serious, we will take immediate action. We will not wait for the tender. If possible, if there is any alternate way, ಅದನ್ನು ಮಾಡೇ ಮಾಡ್ತೀವಿ.
ಮೇಡಮ್, ಈಗ ಅಲ್ಲಿ ಚಿಕನ್ ಮತ್ತು ಮಟನ್ ಅಂಗಡಿಗಳಿಂದ ತ್ಯಾಜ್ಯ ಸುರಿಯೋದ್ರಿಂದ ಅತಿ ಹೆಚ್ಚು ನಾಯಿಗಳು ಅಂತ ಹೇಳ್ತಾರೆ. ವಿಶೇಷವಾಗಿ ನೆಹರು ಕ್ರೀಡಾಂಗಣದಲ್ಲಿ 30-40 ಗುಂಪು ಕಟ್ಕೊಂಡು ಒಂದೇ ಕಡೆ ಇರ್ತಾವೆ ಅಂತ ಹೇಳ್ತಾರೆ ಮೇಡಮ್.
ಹೌದು, ಮೊನ್ನೆ ಇಂಡಿಪೆಂಡೆನ್ಸ್ ಡೇ ದಿನ ಹೋದಾಗಲೂ ನಾನು ಅಬ್ಸರ್ವ್ ಮಾಡಿದ್ದೀನಿ. ಅಲ್ಲಿ ಮಕ್ಕಳೆಲ್ಲ ಪೆರೇಡ್ಗೆ ಅಂತ ಅವರು ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಅಲ್ಲಿ ಸುಮಾರು ಒಂದು 20-25 ನಾಯಿಗಳಿತ್ತು. ನಾನು ಆವತ್ತೇ ಅದನ್ನು ನಾನು ನಮ್ಮ ಹೆಲ್ತ್ ಸೆಕ್ಷನ್ ಅವರಿಗೂ ಹೇಳಿದೆ, ಏನಿದಿಷ್ಟು ಅಂತ. ಅದು ನಾನು ತಹಸೀಲ್ದಾರ್ ಮೇಡಮ್ ಹತ್ರನೂ ಮಾತಾಡಿ, ಕನ್ಸರ್ನ್ ಡಿಪಾರ್ಟ್ಮೆಂಟ್ ಯಾರಿದ್ದಾರೆ ಆ ಸ್ಟೇಡಿಯಮ್ನ ಅಟ್ಲೀಸ್ಟ್ ಸೆಕ್ಯೂರ್ ಮಾಡ್ಕೊಳ್ಳಿಕ್ಕಾದ್ರೂ ಕಾಂಪೌಂಡ್ ಏನಿಲ್ಲ ಅದನ್ನೆಲ್ಲ ಸ್ವಲ್ಪ ನೋಡಿಕೊಂಡು ಅದನ್ನು ಯಾರು ಕೇರ್ ಟೇಕರ್ ಇದ್ದಾರೆ ಅವ್ರಿಗೆ ಇನ್ಫಾರ್ಮ್ ಮಾಡಿಬಿಟ್ಟು ಕಾಂಪೌಂಡ್ ಇದ್ದರೆ ಕಾಂಪೌಂಡ್ ಹಾಕ್ಸೋದಕ್ಕೆ ನೀವು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಜೊತೆ ಕೋಆರ್ಡಿನೇಟ್ ಮಾಡ್ಕೊಳ್ಳಿ ಮೇಡಮ್ ಅಂತ ನಾವು ಹೇಳಿದ್ದೀವಿ. ಅವರೂ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ದಾರೆ, ಮೇಡಮ್ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದೇ ಫೀಲ್ಡ್ ಅದು ಎಲ್ಲರೂ ಮಕ್ಕಳಿಗೆ ದೊಡ್ಡವರಿಗೆಲ್ಲ ಆಟಾಡ್ಲಿಕ್ಕೆ ಬೇಕಾಗಿರೋದ್ರಿಂದ ಅದು ಅವ್ರ ಡಿಪಾರ್ಟ್ಮೆಂಟಿಗೆ ಹೇಳಿ ಹಂಗೆ ಅದನ್ನು ಸೆಕ್ಯೂರ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಇದು ಇಷ್ಟು ಮಾಡ್ಬೋದು.
ಮೇಡಮ್, ವಾಯುವಿಹಾರಕ್ಕೆ ಈಗ ನೀವು ಎಷ್ಟು ದಿನ ಆಗುತ್ತೆ, ಅಲ್ಲಿ ತನಕ ಸಾರ್ವಜನಿಕರು ಹೋಗೋದೋ ಬೇಡವಾ?
ನಾನು ಅವರಿಗೆ ಮೇಡಮ್ ಅವ್ರಿಗೆ ಏನು ಹೇಳಿದ್ದು ಅಂದರೆ, ಅಟ್ಲೀಸ್ಟ್ ಅದು ಸ್ಟೇಡಿಯಂ ಸೆಕ್ಯೂರ್ ಆಗೋವರೆಗೂ ಕ್ಲೋಸ್ ಮಾಡಿಸೋದು ಒಳ್ಳೇದು ಅನಿಸುತ್ತೆ. ಒಂದು ವಾರ ಒಂದು 10 ದಿನದಲ್ಲಿ ಆ ಕಾಂಪೌಂಡ್ ಏನಾದ್ರು ಹಾಕೋವರೆಗೂ ಅದನ್ನು ಕ್ಲೋಸ್ ಮಾಡಿಸೋದೇ ಒಳ್ಳೇದು. ಈಗ ಈ ಇನ್ಸಿಡೆಂಟ್ ಆಗಾದ್ಮೇಲೆ ಮತ್ತೆ ರಿಪೀಟೆಡ್ ಆಗಿ ಆಗ್ತಾ ಇರ್ಬೋದು.
ಈ ಕಡೆ ಲೆಫ್ಟ್ ಸೈಡ್. ಹೌದು
ಯಾಕಂದರೆ ಈಗ ಬೇರೆ ಕಡೆ ಆದರೆ ಪಬ್ಲಿಕ್ ಜಾಸ್ತಿ ಇರ್ತಾರೆ, ಏನಾದ್ರು ಮಾಡ್ಬೋದು.
ಹೌದೌದು.
ಬಟ್ ಈ ಸ್ಟೇಡಿಯಂ ಇರೋದ್ರಿಂದ we cannot expect at every time ಎಲ್ಲ ಪಬ್ಲಿಕ್ ಇರ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ. ಸೊ ನಾನು ಮ್ಯಾಡಮಿಗೂ ಅದನ್ನೇ ಹೇಳಿದೆ, ಸ್ಟೇಡಿಯಂ ಆಗಿ ಅಟ್ಲೀಸ್ಟ್ ಕಾಂಪೌಂಡ್ ಏನು ಕ್ಲೋಷರ್ಸ್ ಓಪನಿಂಗ್ಸ್ ಎಲ್ಲ ಏನಿದೆ ಅದಾಗಿದ್ದು ಕ್ಲೋಸ್ ಮಾಡೋವರೆಗೂ ಮೇಡಮ್ ಇದನ್ನು ಕ್ಲೋಸ್ ಮಾಡಿಸೋದೇ ಒಳ್ಳೇದು, ಸೇಫ್ ಅಂತಾನೆ ನಾನು ಅವ್ರಿಗೆ ಹೇಳಿದ್ದೀನಿ.
ಗೇಟು.
ನಾವು we have to C.
ಆಮೇಲೆ ಬ್ಯಾಕ್ ಸೈಡು ಒಂದೆರಡು ಚಪ್ಪಲಿಗಳೆಲ್ಲ ಮೂರು.
ಬಿಟ್ಟೋಗ್ಬಿಟ್ಟಿದೆ ಅಂತೆ ಸರ್, ಅದನ್ನೇ
ಮತ್ತೆ
ಇಲ್ಲಿ ಗೇಟ್ ಇತ್ತು ಮೇಡಮ್.
ಅದು ಮಾಡೋವರೆಗೂನಾದರೂ ಕ್ಲೋಸ್ ಮಾಡಿಸಿ ಮೇಡಮ್, ಯಾರನ್ನೂ ಒಳಗಡೆ ಸ್ವಲ್ಪ ಬಿಡದೇ ಇರೋದೇ ಒಳ್ಳೇದು ಅಂತ.
ಗೇಟು ತೆಗೆದು ಹಾಕಿದ್ದಾರೆ. ಮೇಡಮ್, ಆ ಹುಡುಗನಿಗೆ ತಾಯಿ ಯಾರೂ ಇಲ್ಲ. ನಗರಸಭೆ ಕಡೆಯಿಂದ ಏನೋ ಅವ್ರಿಗೆ ಏನೋ ಪರಿಹಾರ,
Definitely we will take care. ಆ ಮಗು ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗೋವರೆಗೂ I will take the responsibility.
ತಂದೆನೂ ಇಲ್ಲ.
ಇದು ನನ್ನ ಪರ್ಸ್ನಲ್ ರೆಸ್ಪಾನ್ಸಿಬಿಲಿಟಿ ಆಗಿ ನಾನೇ ತಗೋತೀನಿ.
ಒಂದು ನಗರಸಭೆಯಿಂದ ಏನೋ ಪರಿಹಾರ
ಪರಿಹಾರ ಖಂಡಿತ. ಈಗ ಅವರು ಈಗ ಇಮಿಡಿಯೇಟ್ಲಿ ಫಸ್ಟ್ ನಮಗೆ ಈಗ ಮಗು ಹುಷಾರಾಗಿ ಈಗ ಇಲ್ಲಿ ಇವ್ರ ಹತ್ರ ನಮ್ಮ ಹತ್ರ ಅಷ್ಟು he has to be shifted to the major district hospital ಅಂತ ಹೇಳಿದ್ರು. ನಾವು ಶಿಫ್ಟ್ ಮಾಡಿಸಿದ್ದೀವಿ. ನಮ್ಮ ಸ್ಟಾಫ್ ಕೂಡ ಅಲ್ಲೇ ಇದ್ದಾರೆ. ಅವರು CDP ಅವ್ರು ಬರೋವರೆಗೂ ನಮ್ಮ ಸ್ಟಾಫ್ ಅವರು ಅಲ್ಲಿ ಇರ್ತಾರೆ. ಆಮೇಲೆ ಬಟ್ ಮೀನ್ ವೈಲ್ ನಾವು ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ಕೋತೀವಿ. ಅವರು ಗಾರ್ಡಿಯನ್ ಯಾರಿದ್ದಾರೆ, ಅವರು ಇನ್ನೂ ಯಾರು ಬಂದಿಲ್ಲ ಗಾರ್ಡಿಯನ್ ಅಂತ ಹೇಳಿ. ಅವ್ರು ಬಂದರೆ ಯಾರು ಇಲ್ಲ ಅಂತ ಗೊತ್ತು ಮಾಡ್ಕೊಂಡಿದ್ದಾರೆ.
ಯಾರು ಇಲ್ಲ ಮೇಡಮ್.
ಹಾಗೇನಾದ್ರು ಆಯ್ತು, ಯಾರು ಗಾರ್ಡಿಯನ್ ಇಲ್ಲ ಅಂತ ಅಂದರೆ ಆ ಮಗು ಹುಷಾರಾಗೋವರೆಗೂ ನಮ್ಮ ಕಸ್ಟಡಿಯಲ್ಲೇ ಇರುತ್ತೆ.
ಅದು ಚಿಕ್ಕಪ್ಪ ದೊಡ್ಡಪ್ಪ ಅವರು ಇದ್ದಾರೆ, ಚಿಕ್ಕಮ್ಮ ಯಾರೋ ಇದ್ದಾರೆ.
ದೊಡ್ಡಮ್ಮ.
ಅವ್ರು ಅವತ್ತು ಬಂದಿದ್ರು, ಅವತ್ತು ಬಾಡಿ ಹತ್ರ ಅವರೇ ಎಲ್ಲನೂ ದಫನ್ ಮಾಡೋದಕ್ಕೆ ಇದು ಮಾಡಿಸಿದ್ರು. ಅವ್ರ ತಾಯಿದು ಅಲ್ಲ.
ಅದೇ ಈಗ ಮಟನ್ ಅಂಗಡಿಗಳು ಎಲ್ಲಾದರೂ ಒಂದು ಕಡೆ ಮಾಡಿಸೋದಕ್ಕೆ ವ್ಯವಸ್ಥೆ ಮಾಡಿ ಅಂತೇಳಿ ಸಾರ್ವಜನಿಕರು ಹೇಳ್ತಾ ಇದ್ದಾರೆ ಮೇಡಮ್. ಈಗ ನೆಕ್ಸ್ಟು ಈಗ ಶ್ರಾವಣ ಮಾಸ ಆದ ತಕ್ಷಣ ಇದು ಬರುತ್ತೆ, ಇನ್ನಷ್ಟು ಜಾಸ್ತಿ ಇದಾಗುತ್ತೆ, ಇನ್ನೂ ನಾಯಿಗಳು ಎಚ್ಚೆತ್ತವಾಗಿ ಹೋಗುತ್ತೆ. ಅದಕ್ಕೆ ಕ್ರಮ ತಗೊಂಡಿದ್ದೀರ ಮೇಡಮ್ ನೀವು?
ಸರ್, ಅದು ನಮಗೆ ಹೌದು, ಅದು ಹೇಳಿ ಅದು ಆಲ್ರೆಡಿ ನಮ್ಮ ಗಮನಕ್ಕೆ ಬಂದಿದೆ. ನಮಗೆ ಅದನ್ನು ಶಿಫ್ಟ್ ಮಾಡೋದಕ್ಕೆ ನಮ್ಮ ಮುನ್ಸಿಪಲ್ ಲಿಮಿಟ್ಸಲ್ಲಿ ಯಾವುದಾದ್ರೂ ಜಾಗ ಐಡೆಂಟಿಫೈ ಮಾಡಿ ಅದು ಕೌನ್ಸಿಲ್ ಬಾಡಿಯಿಂದ ಅಪ್ರೂವ್ ಆಗಬೇಕು. ಅಪ್ರೂವ್ ಮಾಡಿಕೊಂಡು ಆದಷ್ಟು ಬೇಗ ಅದಕ್ಕೊಂದು ಬೇರೆ ಆಲ್ಟರ್ನೇಟ್ ಜಾಗನ ಗೊತ್ತು ಮಾಡೋಕ್ಕಂತ ನಾನು ನಮ್ಮ ಪ್ರೆಸಿಡೆಂಟ್ ಅವ್ರಿಗೆ, ಅವ್ರ ಗಮನಕ್ಕೆ, MLA sir ಗಮನಕ್ಕೂ ತರ್ತೀನಿ.
ಆಲ್ರೆಡಿ ಒಂದು ಪ್ರಾಣ ಹೋಗಿದೆ, ಹೆಣ್ಮಕ್ಳ ಮೇಲೆ ದಾಳಿನೂ ನಡೀತಾ ಇದೆ. ಇನ್ನೂ ಕ್ರಮ ಕೈಗೊಳ್ಳದಲ್ಲಿ ಇದ್ದರೆ ಸಾರ್ವಜನಿಕ ಹೆಂಗೆ ಭಯಭೀತರಾಗಲ್ವಾ?
ಇಲ್ಲ, ಅದು ಆ್ಯಕ್ಚುಲಿ ಆಗಬೇಕು. ನಾವು ಡ್ಯೂ ಪ್ರೋಸೆಸ್ ಆಫ್ ಲಾ ಏನಿದೆ ಅದನ್ನು ಮಾಡೋಣ ಅಂದ್ಕೊಂಡು ಟೆಂಡರ್ ಮುಖಾಂತರ ಹೋಗಲಿ ಮಾಡೋಣ ಅಂತ ಅಂದ್ಕೊಂಡು ನಾವು ಅದನ್ನು ವೆಯ್ಟ್ ಮಾಡ್ತಾ ಇದ್ವಿ. ಇದು it is becoming more severe. So ನಾವು ಆಲ್ಟರ್ನೇಟ್ ಏನಿದೆ ಅದನ್ನು ಯೋಚನೆ ಮಾಡ್ತೀವಿ.
ಒಂದು ವೀಕಲ್ಲಿ ಮಟನ್ ಮೀಟಿಂಗ್ ಕರೆದ್ಬಿಟ್ಟು
ಓಕೆ.
ಸಂತೆ ಗೇಟಲ್ಲೇ ಒಂದು ಟೈಮ್ ಮೊನ್ನೆ ಆಗಿತ್ತು.
ಟೋಟಲಿ ಅದನ್ನು ಒಂದು ಮೀಟಿಂಗ್ ಕರೆದು ಅದ್ರ ಬಗ್ಗೆ ಮಾತಾಡಿ ಸೀರಿಯಸ್ ಆಗಿ ಒಂದು ಆ್ಯಕ್ಷನ್
ಸೀರಿಯಸ್ ತಗೊಳ್ಳಿ ಅಣ್ಣ, ತಗೊಳ್ಳಿ ಮೇಡಮ್, ಸೀರಿಯಸ್ ತಗೊಳ್ಳಿ, ನಾವು ಇದೀವಿ
ಒಂದು ವೀಕಲ್ಲಿ ನಾವು ಮಟನ್ ಚಿಕನ್ ಟೋಟಲಿ ಶಿಡ್ಲಘಟ್ಟದಲ್ಲಿ ಎಷ್ಟಿದೆ ಎಲ್ಲರನ್ನೂ ಕರೆದುಬಿಟ್ಟು ಒಂದು ಮೀಟಿಂಗ್.
ಅದು ನಡೀತಾನೆ ಇರ್ತದೆ. ಯಾವಾಗ ನಾಯಿ ಕಚ್ಚಿದಾಗ ನಡೀತಾನೆ ಇರ್ತದೆ, ಮೀಟಿಂಗ್ ಕರೀತಾರೆ ಇರ್ತಾರೆ, ಪರಿಹಾರ ಅಂತೂ ಸಿಗ್ತಾ ಇಲ್ಲ ಮೇಡಮ್.
ರೆಸ್ಪಾನ್ಸಿಬಿಲಿಟಿನೇ ಇಲ್ಲ ಅವ್ರಿಗೆ.
ಅವ್ರ ಅಂಗಡಿ ಅವ್ರಿಗೆ ಎಲ್ಲರೂ ಕರೆದಿಟ್ಟು ಒಂದ್ಸಲಿ ಮೀಟಿಂಗ್ ಇಟ್ಕೊಂಡ್ಬಿಟ್ಟು
ಅಲ್ಲ.
ಒಂದು ವೇಳೆ ಅಲ್ಲಿ ಏನಾದರೂ ಸಾರ್ವಜನಿಕರು ಇಲ್ಲ ಅಂತ ಹೇಳಿದ್ರೆ ಆ ಮಗುನ ಸಾಯಿಸ್ಬಿಡ್ತಾ ಇತ್ತು ಅಂತ ಹೇಳ್ಬಿಟ್ಟು ಇವ್ರು ಹೇಳ್ತಾರೆ.
ಅದು government school degree college compound ಅಲ್ಲಿ ಇವಾಗ ಹೋಗಿ ನೋಡಿ, 50 ನಾಯಿ.